ರಾಷ್ಟ್ರ ರಾಜಕಾರಣದ ಅತಿ ದೊಡ್ಡ ರಹಸ್ಯವೊಂದು ಇದೀಗ ಬಯಲಾಗಿದೆ. ದೇಶದ ರಾಜಕೀಯ ಪಕ್ಷಗಳಿಗೆ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ ಯಾವ ಯಾವ ಸಂಸ್ಥೆಗಳು, ಯಾವ ಯಾವ ವ್ಯಕ್ತಿಗಳು ಎಷ್ಟೆಷ್ಟು ದೇಣಿಗೆಯನ್ನ ಕೊಟ್ಟಿದ್ರು ಎನ್ನುವಂತಹ ಲೆಕ್ಕ ಇದೀಗ ಬಹಿರಂಗವಾಗಿದೆ. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಹಾಗೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಏನು ಮಾಡಿತ್ತು ಅದರಂತೆ ಇದೀಗ SBI ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನ ಒದಗಿಸಿದೆ. ಈ ಮಾಹಿತಿಯನ್ನ ಇದೀಗ ಚುನಾವಣಾ ಆಯೋಗ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸಿದೆ. ಈ ಮಾಹಿತಿಯ ಪ್ರಕಾರ ದೇಶದ ಯಾವ ಯಾವ ರಾಜಕೀಯ ಪಕ್ಷಗಳಿಗೆ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ ಎಷ್ಟೆಷ್ಟು ದೇಣಿಗೆ ಹರಿದು ಬಂದಿದೆ ಎನ್ನುವಂತಹ ಮಾಹಿತಿ ಇಲ್ಲಿದೆ. ಬಿಜೆಪಿಗೆ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ 6,060 ಕೋಟಿ ರೂಪಾಯಿ ಸಂಗ್ರಹವಾಗಿದೆ ದೇಣಿಗೆ. ಒಟ್ಟು ಸಂಗ್ರಹವಾದ ದೇಣಿಗೆಯ ಮೊತ್ತದಲ್ಲಿ ಬಿಜೆಪಿ ಪಕ್ಷವೊಂದಕ್ಕೆ 47.4%ನಷ್ಟು ದೇಣಿಗೆ ಹರಿದು ಬಂದಿದೆ. ಇನ್ನು TMC ಪಕ್ಷಕ್ಕೆ 1,609 ಕೋಟಿ ರೂಪಾಯಿ, ಶೇಕಡಾವಾರು 12.6%. ಕಾಂಗ್ರೆಸ್ ಪಕ್ಷಕ್ಕೆ 1,421 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಹಾಗೆ ಇದರ ಶೇಕಡಾವಾರು ಪ್ರಮಾಣ 11.14ರಷ್ಟು. BRS ಪಕ್ಷಕ್ಕೆ 1,214 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಇದರ ಶೇಕಡಾವಾರು ಮೊತ್ತ 9.51%. ಇನ್ನು BJD ಪಕ್ಷಕ್ಕೆ 775 ಕೋಟಿ ರೂಪಾಯಿ, ಇದರ ಶೇಕಡಾವಾರು ಮೊತ್ತ 6.07ರಷ್ಟು. DMK ಪಕ್ಷಕ್ಕೆ 639 ಕೋಟಿ ರೂಪಾಯಿ, ಅಲ್ಲಿಗೆ ಇದರ ಶೇಕಡಾವಾರು ಮೊತ್ತ 5%ನಷ್ಟು. ಇನ್ನು YSR Congress ಪಕ್ಷಕ್ಕೆ 337 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಅದರ ಶೇಕಡಾವಾರು ಮೊತ್ತ 2.64ರಷ್ಟು. TDP ಪಕ್ಷಕ್ಕೆ 218 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಇದರ ಶೇಕಡಾವಾರು ಮೊತ್ತ 1.71ರಷ್ಟು. ಶಿವಸೇನೆಗೆ 158 ಕೋಟಿ ರೂಪಾಯಿ, ಇದರ ಶೇಕಡಾವಾರು ಮೊತ್ತ 1.24. RJD ಪಕ್ಷಕ್ಕೆ 72 ಕೋಟಿ ರೂಪಾಯಿ, ಇದರ ಶೇಕಡಾವಾರು ಮೊತ್ತ 0.57ರಷ್ಟು. ಆಮ್ ಆದ್ಮಿ ಪಕ್ಷಕ್ಕೆ 65 ಕೋಟಿ ರೂಪಾಯಿ, ಇದರ ಶೇಕಡಾವಾರು ಮೊತ್ತ 0.51ರಷ್ಟು. ಇನ್ನು JDS ಪಕ್ಷಕ್ಕೆ 43 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಇದರ ಶೇಕಡಾವಾರು ಮೊತ್ತ 0.34ರಷ್ಟು. ಇನ್ನು SKM ಪಕ್ಷಕ್ಕೆ 36 ಕೋಟಿ ರೂಪಾಯಿ, ಇದರ ಶೇಕಡಾವಾರು ಮೊತ್ತ 0.29. NCP ಪಕ್ಷಕ್ಕೆ 30 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಇದರ ಶೇಕಡಾವಾರು ಮೊತ್ತ 0.24. ಜನಸೇನೆ ಪಕ್ಷಕ್ಕೆ 21 ಕೋಟಿ ರೂಪಾಯಿ, ಇದರ ಶೇಕಡಾವಾರು ಮೊತ್ತ 0.16. ಸಮಾಜವಾದಿ ಪಕ್ಷಕ್ಕೆ 14 ಕೋಟಿ ರೂಪಾಯಿ, ಇದರ ಶೇಕಡಾವಾರು ಮೊತ್ತ ಆಗತ್ತೆ 0.11. JDU ಪಕ್ಷಕ್ಕೆ 14 ಕೋಟಿ ರೂಪಾಯಿ, ಇದರ ಶೇಕಡಾವಾರು ಮೊತ್ತ 0.11ರಷ್ಟು. ಶಿರೋಮಣಿ ಅಕಾಲಿ ದಳಕ್ಕೆ 7 ಕೋಟಿ ರೂಪಾಯಿ, ಇದರ ಶೇಕಡಾವಾರು ಮೊತ್ತ 0.06ರಷ್ಟು. ಇನ್ನು AIADMK ಪಕ್ಷಕ್ಕೆ 6 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಇದರ ಶೇಕಡಾವಾರು ಮೊತ್ತ 0.05ರಷ್ಟು. ಇನ್ನು SKDF ಪಕ್ಷಕ್ಕೆ 5 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಇದರ ಶೇಕಡಾವಾರು ಮೊತ್ತ ಆಗತ್ತೆ 0.04ರಷ್ಟು. ಹೀಗೆ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ ಏನು ದೇಣಿಗೆ ಸಂಗ್ರಹ ಆಗಿದೆ 2019ರ ಏಪ್ರಿಲ್ 12ನೇ ತಾರೀಕಿನಿಂದ 2024ರ ಜನವರಿ 24ನೇ ತಾರೀಕಿನವರೆಗೆ, ಇದರ ಒಟ್ಟು ಮೊತ್ತ 12,796 ಕೋಟಿ ಆಗುತ್ತೆ.
ಸೊ ಚುನಾವಣಾ ಆಯೋಗ ಇದೀಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸಿರುವಂತಹ ಮಾಹಿತಿಯ ಪ್ರಕಾರ ಇದೀಗ ಬಿಜೆಪಿ ಪಕ್ಷವೊಂದೇ ಒಟ್ಟು ಸಂಗ್ರಹವಾದ ದೇಣಿಗೆ ಮೊತ್ತದಲ್ಲಿ ಸರಿಸುಮಾರು ಅರ್ಧದಷ್ಟು ಪಾಲನ್ನ ತನ್ನದಾಗಿಸಿಕೊಂಡಿದೆ. ಸೊ ಈಗಾಗಲೇ ಬಿಜೆಪಿ ಎಲೆಕ್ಟೋರಲ್ ಬಾಂಡ್ಗಳ ಮೂಲಕ 6,000 ಕೋಟಿಯಷ್ಟು ದೇಣಿಗೆಯನ್ನ ಸಂಗ್ರಹ ಮಾಡಿದೆ. ಸೊ ಹೀಗಾಗಿ ಪಕ್ಷ ಸಂಘಟನೆ ಆಗಲಿ ಅಥವಾ ತನ್ನ ಅಭ್ಯರ್ಥಿ ಪರ ಪ್ರಚಾರಕ್ಕಾಗ್ಲಿ ಅಥವಾ ಚುನಾವಣೆಗಳಲ್ಲಿ ಗೆಲ್ಲೋದಕ್ಕಾಗ್ಲಿ ಕೂಡ ಈ ಫಂಡ್ ತುಂಬಾ ಇಂಪಾರ್ಟೆಂಟ್. ಸೊ ಈ ಬಾರಿಯ ಚುನಾವಣೆಯಲ್ಲಿ ಅತ್ಯಧಿಕ ಫಂಡಿಂಗ್ ಅನ್ನ ಗಳಿಸಿರುವಂತಹ ಬಿಜೆಪಿ ಶ್ರೀಮಂತ ಪಕ್ಷ ಎನಿಸಿಕೊಂಡಿದೆ. ಸೊ ಇದೇ ಕಾರಣದಿಂದಾಗಿ ಈ ಬಾರಿ ಚುನಾವಣೆ ಫಲಿತಾಂಶದಲ್ಲೂ ಕೂಡ ಬಿಜೆಪಿ ಮೇಲುಗೈಯನ್ನ ಸಾಧಿಸಬಹುದು.